ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಟ್ರೋಲ್ ಸಾಂಗ್ ಉಪ್ ನಮ್ಮ ಉಪೇಂದ್ರ ಅವರ you I ಮೂವಿಯ ಮೊದಲನೇ ಸಾಂಗನ್ನು ಈಗ ಬಿಟ್ಟಿದ್ದಾರೆ. ಸೊ ಟ್ರೋಲ್ ಸಾಂಗ್ ಅಂತ. ಸೊ ಅದಕ್ಕೆ ರಿಯಾಕ್ಷನ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡಿಬಿಡೋಣ. ಟ್ರೋಲ್ ಸಾಂಗ್ನ ನಾನು ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಬಂದಿದ್ದೀನಿ. ಸೊ ಒರಿಜಿನಲ್ ಸಾಂಗ್ ನಿಮಗೆ ಬೇಕು ಅಂತಂದರೆ ನಮ್ಮ ವಿಡಿಯೋ ವಿವರಣೆಯಲ್ಲಿ ನಮ್ಮ ಈ ಒರಿಜಿನಲ್ ಸಾಂಗ್ನ ಲಿಂಕ್ ಲಿಂಕ್ ಹಾಕಿರ್ತೀನಿ. ಫಸ್ಟು ಹೋಗಿ ಸಾಂಗ್ನ ನೋಡಿ. ಸೊ ಏನು ಅನಿಸುತ್ತಂತ ಅದಾದಮೇಲೆ ನಮ್ಮ ರಿಯಾಕ್ಷನ್ ಸಾಂಗ್ ರಿಯಾಕ್ಷನ್ ಕೊಡೋಕೆ ಬಂದಿದ್ದೀನಿ. ಸೊ ನೋಡ್ಕೊಂಬರೋಣ, ಈಗ ಸಾಂಗ್ನ ಪ್ಲೇ ಮಾಡೋಣ ಬನ್ನಿ ಈಗ.
ಟ್ರೋಲ್ ಆಗತ್ತೆ,
ಸೊ ಈಗ ಫಸ್ಟ್ ಸ್ಟಾರ್ಟಿಂಗೇ ಟ್ರೋಲ್ ಆಗುತ್ತೆ ಸಾಂಗು, ಟ್ರೋಲ್ ಆಗುತ್ತೆ ಅಂತ ಸ್ಟಾರ್ಟ್ ಆಗ್ತೈತೆ.
ಇಲ್ದೋರ್ಗೆ ಟೈಮ್ ಪಾಸ್ ಆಗತ್ತೆ, ಫೇಮಸ್ ಆದ್ರೆ ಟ್ರೋಲ್
ಸೊ ಟ್ರೋಲ್ ಆಗುತ್ತೆ, ಇನ್ಸ್ಟಾಗ್ರಾಮಲ್ಲಿ ಟ್ರೋಲ್ ಆಗುತ್ತೆ, ಕೆಲ್ಸ ಇಲ್ಲದೆ ಇರೋಂಥವ್ರಿಗೆ ಒಂದು ಫುಲ್ಲು ಎಂಟರ್ಟೈನ್ಮೆಂಟ್ ಆಗುತ್ತೆ ಅಂತ ಸ್ಟಾಗ್ನ ಶುರು ಮಾಡ್ತಾಯಿದ್ದಾರೆ.
ಆಗೋ ಸಹಜ ಕಣೆ, ಗೆಲ್ದಿದ್ರೆ ನೋವು ಕಣೆ.
ಸೊ ಫೇಮಸ್ ಆಗೋದು ಫೇಮಸ್ ಆಗೋದು ಟ್ರೋಲಿಂದನೇ ಅಂತೆ, ಕಾಮನ್ ಅಂತ ಹೇಳ್ತವ್ರೆ. ಫುಲ್ ಅದ್ಭುತ ಒಂದು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಈಗ ಟ್ರೆಂಡಿಂಗಲ್ಲಿರುವಂಥ ಒಂದು ಕೆಲವೊಂದು ವರ್ಡ್ಗಳನ್ನ ತಗೊಂಡು ಅವರು ಸಾಂಗ್ನ ಮಾಡಿದ್ದಾರೆ, ಟ್ರೋಲ್ ಸಾಂಗ್ ಅಂತ. ಸೊ ಅದ್ಭುತ ಚೆನ್ನಾಗಿದೆ. ನಾನಂತೂ ಆಲ್ರೆಡಿ ನೋಡ್ಕೊಂಬಂದಿದ್ದೀನಿ. ಸೊ ನಿಮಗೆ ರಿಯಾಕ್ಷನ್ ಕೊಡೋಕ್ಕೋಸ್ಕರ ಬರ್ತಾಯಿದ್ದೀನಿ. ಸೊ ಈಗ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಬನ್ನಿ ಈಗ. ಸೊ ಯಾರು ಸಾಂಗ್ ಯಾರು ಹಾಡಿದ್ದಾರೆ ಅಂದರೆ ಐಶ್ವರ್ಯ ರಂಗರಾಜನ್ ಅವರು ಸಾಂಗ್ ಆಡಿದ್ದಾರೆ. ಚೆನ್ನಾಗಿದೆ. ಒಂದು ನಾಲ್ಕು ಜನ ಟೋಟಲ್ ಸಾಂಗ್ ಆಗಿದ್ದಾರೆ, ಅದನ್ನು ಆಡಿದ್ದಾರೆ.
ಅವನೊಬ್ಬ ಏನ್ ಹಾರ್ ಹೀರೋನ,
ಯಾಕೆ
ಪ್ರೇಮ್ ಸರ್ ಏನೋ ಹೇಳಿದ್ದು ಅಂತ ಅನಿಸುತ್ತೆ, ಆರು ಟೋಟಲ್ ಆರು ಜನನ ಹೀರೋಗಳನ್ನ ಹಾಕ್ಕೊಂಡು ಫಿಲಮ್ ಮಾಡ್ತೀನಿ ಅಂತ. ಸೊ ಅದನ್ನು ತಗೊಂಡಿದ್ದಾರೆ ಇಲ್ಲಿ ಇದಕ್ಕೆ.
ಅವನ್ ಕರಿಮಣಿ ಮಾಲೀಕನ.
ಕರಿಮಣಿ ಮಾಲೀಕನ ಅಂತಾರೋ ಅದನ್ನು ತಗೊಂಡಿದ್ದಾರೆ ಸಾಂಗಲ್ಲಿ. ಸೊ ಚೆನ್ನಾಗಿದೆ ಗುರು, ಅದು ಖಂಡಿತ ಚೆನ್ನಾಗಿದೆ,
ಅಲ್ಲ ಬೆಳ್ಳುಳ್ಳಿ ಕಬಾಬ್ ಒನ್ ಮೋರ್ ಒನ್ ಮೋರ್
ಅದ್ಭುತ ಚೆನ್ನಾಗಿದೆ. ಬೆಳ್ಳುಳ್ಳಿ ಕಬಾಬ್ ಸಮೇತ ತಗೊಂಡ್ಬಿಟ್ಟಿದ್ರೆ ಅಲ್ಲಾಡ್ಸಪ್ಪ ರಾಹುಲ್ ಅನ್ನೋ ಸಮೇತ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಅವ್ರದ್ದು ಒಂದು ಅದನ್ನು ಚಿಕ್ಕದಾಗಿ ಒಂದು ಸಾಂಗಲ್ಲಿ ತಗೊಂಡಿದ್ದಾರೆ. One more one more
all right ಮುಂದಕ್ಕೆ ಹೋಗೋಣ.
all right ಮುಂದಕ್ಕೆ ಹೋಗೋಣ ಅನ್ನೋ ಒಂದು ಪದನ ಯಾರೇ ಕಾಮನಾಗಿ ಯಾರು ಆಡ್ತಾರೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಪಬ್ಲಿಕ್ ಟಿ ವಿ ರಂಗಣ್ಣವರು ಆಲ್ ರೈಟ್ ಮುಂದಕ್ಕೆ ಹೋಗೋಣ ಅನ್ನೋ ಒಂದು ಪದನ ಯಾವಾಗಲೂ ಆಡ್ತಿರ್ತಾರೆ. ಸೊ ಅವ್ರದ್ದು ಒಂದು ಚಿಕ್ಕದಾಗಿ ಪದನ ತಗೊಂಡಿದ್ದಾರೆ. ಸೊ ಹಾಗೆ ಕಂಟಿನ್ಯೂ ಮಾಡೋಣ.
ಯಾಕೆ ರಾಂಗ್ ಆಗ್ತಾನ್ ರಂಗಣ್ಣ
ರಾಂಗ್ ಆಗ್ತಾನೆ ರಂಗಣ್ಣ ಅಂತ ಹೇಳ್ತವ್ರೆ.
ನಿಂತ್ರೆ ನಾವು ಜೋಡೆ ತಂಗೆ ಗೆಲುವು ಅಕ್ಕಂದೆ.
ಸೊ ಜೋಡೆತ್ತು ಗೊತ್ತಲ್ಲ ಯಾವುದು ಅಂತ, ಎಲೆಕ್ಷನ್ ಮೂಮೆಂಟಲ್ಲಿ ಜೋಡೆತ್ತು ಅನ್ನೋದೊಂದು ಫುಲ್ ಸೌಂಡ್ ಆಗಿತ್ತು. ಯಾರು ಹೇಳ್ರಿ, ನಮ್ಮ ಡಿ ಬಾಸ್ ಹಾಗೆ ಯಶು ಸ ಯಶು ಸರು ಅವರಿಬ್ಬರು ಸೇರ್ಕೊಂಬಿಟ್ಟು ಸುಮಲತಾ ಅವ್ರನ್ನ ವಿನ್ ಮಾಡಿದ್ರಲ್ಲ, ಅದೊಂದು ಜೋಡೆತ್ತನ ಪದನ ಅಲ್ಲಿ ತೊಗೊಂಡಿದ್ದಾರೆ.
ಯಾಕೆ ತಾಯಿ ಅಷ್ಟೇ ಏನಂತೀರ?
ಮನಸ್ಸು ನಮಗೆ ಒಳ್ಳೇದು ಮಾಡಿದರೆ ದೇವರು ಅನ್ನೋದೊಂದು ಪದ ಚಿಕ್ಕದಾಗಿ ಓಡಾಡ್ತಿತ್ತಲ್ಲ, ಸೊ ಅದು ಸಮೇತ ಇದ್ರ ಪದ ಈ ಸಾಂಗಲ್ಲಿ ತೊಗೊಂಡ್ಬಿಟ್ಟಿದ್ದಾರೆ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ.
ಲಾರಿ ಡ್ರೈವರ ನನ್ನ ಲವ್ವರ ಲವರ್
ಪರ ನನ್ನ ಲವ್ವರ, ಸೊ ಟ್ಯಾಕ್ಟ್ರಿ ಡ್ರೈವರ್ ಅನ್ನೋದು ನನ್ನ ಲವ್ ಸಮೇತ ತೊಗೊಂಡ್ಬಿಟ್ಟಿದ್ದಾರೆ.
ಕೊಮ್ಮಿಸ್ಕೊಂಡು ತಗಡಾಗೋದ ಅವನು.
ಯಾಕೆ ಗುರು ತಗಡು ಅನ್ನೋ ಪದನೂ ತಗೊಂಡ್ಬಿಟ್ಟಾರಲ್ಲ ಗುರು. ರೀಸೆಂಟಾಗಿ ಒಂದು ಫುಲ್ ಇನ್ಸ್ಟಾಗ್ರಾ ಇದು ಸೋಷಿಯಲ್ ಮೀಡ್ಯಾದಲ್ಲಿ ಫೇಮಸ್ ಆಗಿರೋಂಥ ಒಂದು ತಗಡು ಅನ್ನೋ ಪದನೂ ತೊಗೊಂಡ್ಬಿಟ್ಟವ್ರೆ. ಕಂಗ್ರ್ಯಾಚುಲೇಷನ್ ಬ್ರದರ್ಸ್, ಟ್ರೋಲ್ ಆಗುತ್ತೆ ಇನ್ಸ್ಟಾ. ಹೌದಲ್ಲ, ಕೆಲ್ಸ ಇಲ್ದವ್ರಿಗೆ ಫುಲ್ ಮೀನ್ಸ್ ಆಗುತ್ತೆ. ಈಗ ಟ್ರೋಲರ್ಸರ್ಗೆ ಸಿಕ್ಬಿಟ್ರೆ ಇಂಥ ಪದಗಳನ್ನ ಮತ್ತು ಇಂಥ ಒಂದು ಸಾಂಗ್ನ ಸಿಕ್ಬಿಟ್ರೆ ಟ್ರೋಲರ್ಸರ್ ಫುಲ್ಲು ಅದ್ಭುತ. ಅವ್ರಿಗಂತೂ ಹೇಳ್ ಹೇಳೋದೇ ಬೇಡ, ಖಂಡಿತವಾಗ್ಲೂ ಆ ರೀತಿ ಇರುತ್ತೆ ಇವ್ರದ್ದೊಂದು. ಹೇಳೋಕ್ಕಾಗಲ್ಲ ಗುರು, ಅಷ್ಟು ಚೆನ್ನಾಗಿದೆ ಸಾಂಗು. ಅಯ್ಯೋ ದೇವ್ರೆ, ಮುಂದಕ್ಕೆ ನೋಡ್ಕೊಂಡು ಹೋಗೋಣ ನಾವು ಕಂಟಿನ್ಯೂಸ್ ಆಗಿ ಬನ್ನಿ ಈಗ.
ಇವಳ ಹೀರೋ ಎಲ್ಲಿದ್ಯಪ್ಪ?
ಸೊ ಎಲ್ಲಿದ್ಯಪ್ಪ ಅನ್ನೋ ಪದನೂ ತಗೊಂಡವ್ರೆ, ಯಾವ್ದು ಹೇಳ್ರಿ, ಹೇಳೋದು ನಾನು ಹೇಳಲ್ಲ, ಸೊ ನೀವೇ ಅರ್ಥ ಮಾಡ್ಕೊಂಡ್ರಿ. ಎಲ್ಲಿದ್ಯಪ್ಪ ಅನ್ನೋ ಒಂದು ಹೀರೋ ಇದಾರಲ್ಲ, ಸೊ ಅವ್ರ ಸಮೇತ ಅದನ್ನೂ ಒಂದು ಕ್ಲಿಪ್ನ ತೊಗೊಂಡಿದ್ದಾರೆ ಇವರು. ಸೊ ಕಂಟಿನ್ಯೂ ಮುಂದಕ್ಕೆ ಹೋಗೋಣ ಬನ್ನಿ ಈಗ.
ಓಹೋ ನಾನು ನಂದಿನಿ ಪಿಜಿಲಿರ್ತೀನಿ, ಅವನ್ಗಾಗಿ ಕಾಯ್ತೀನಿ.
ಸೊ ನಾನು ನಂದಿನಿ ಪಿಜಲಿರ್ತೀನಿ ಅನ್ನೋ ಅದು ಒಂದು ಸಾಂಗ್ನ ತೊಗೊಂಡ್ಬಿಟ್ಟವ್ರೆ. ಸೂಪರ್ ಆಗೈತೆ ಟ್ರೋಲ್ ಸಾಂಗು. ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಬನ್ನಿ ಈಗ.
ಆಲ ಸಿಕ್ಸ್ ಫಿಫ್ಟಿ ಬಿಸಿರಾಗಿ ಇಟ್ಟು ತಿಂದು ಮಲ್ಕೊಳೆ.
Dolo six fifty Shashikala Dolo suit corona ಟೈಮಲ್ಲಿ ಎಂಥದ್ದು ಇಲ್ಲ, ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ ಬಿಸಿ ರಾಗಿ ಹಿಟ್ಟು. ಅವ್ರದ್ದು ಸಮೇತ ಟ್ರೋಲ್ನ ತಗೊಬಿಟ್ಟವ್ರಲ್ಲ ಬಸ್ಸು. ಎಲ್ಲಿಂದ ಎಲ್ಲಿಗೆ ಹೋಗ್ಬಿಟ್ರು ಇವತ್ತು ಇವರೆಲ್ಲ ಟ್ರೋಲರ್ಸ್ ಎಲ್ಲ ಟ್ರೋಲ್ ಆಗಿದ್ದವರೆಲ್ಲ.
ಈ ಬಡವರ ಮಕ್ಕಳ ಪ್ರೀತಿ ತುಳಿಯಕ್ಕಾಗೋದಿಲ್ಲ.
ಬಡವ್ರ ಮಕ್ಕಳು ಬೆಳಿಬೇಕಂತ ಒಂದು ಧನಂಜಯ ಸರ್ದು ಒಂದು ಡೈಲಾಗ್ ಇದಿದೆಯಲ್ಲ, ಸೊ ಅದು ಸಮೇತ ತಗೊಂಬಿಟ್ಟವ್ರು ಇದರಲ್ಲಿ.
ಇದು ಖಚಿತಾನೆ, ಇದು ಉಚಿತಾನೆ, ಇದು ನಿಶ್ಚಿತಾನೆ, ನನ್ನದೆಲ್ಲ ಅವನಿಗೆ ಫ್ರೀ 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 ಫ್ರೀನೇ.
ಸರ್ಕಾರ ಗ್ಯಾರಂಟಿ ನೀಡಿರೋಂಥ ಒಂದು ಯೋಜನೆಗಳಿಗೂ ಸಮೇತ ಇದಕ್ಕೂ ಈ ಚಿಕ್ಕದೊಂದು ಲಿರಿಕ್ಸ್ಗೂ ಸಖತ್ತಾಗಿ ಕರೆಕ್ಟಾಗಿ ಕೂಡ್ಕೊಂಬಂದಿದೆ ಗುರು. ಖಚಿತ ನಿಶ್ಚಿತ ಅಂತ ಅದರಲ್ಲಿ ಹಾಕ್ಬಿಟ್ಟಿದ್ದಾರೆ ಸಾಂಗಲ್ಲಿ.
ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ,
ಮುನ್ ಟ್ರೋಲ್ ಆಗುತ್ತೆ, ಟ್ರೋಲ್ ಆಗುತ್ತೆ.
ಕೆಲ್ಸದೋಗಿ ಟೈಮ್ ಪಾಸ್ ಆಗುತ್ತೆ.
ಎಲ್ಲಿದ್ದೀರಾ ನೀವು, ಎಲ್ಲಿದ್ದೀರಾ?
ಫೇಮಸ್ ಆದ್ರೆ
ಒಂದು ಮಾತೇ ಇಲ್ಲ ಗುರು. ಅದೇ ನಾನು ಒಂದು ವೀಡಿಯೋದಲ್ಲಿ ಹಾಕಿದ್ದೆ, ಎ ಟು ಝೆಡ್ವರೆಗೂ ಒಂದು ಅಲ್ಫಾಬೆಟ್ ಅಂದರೆ ಹೊಸ್ದಾಗಿ ಕ್ರಿಯೇಟ್ ಆಗಿರುವಂಥ ಎಗೆ ಸಂಬಂಧಪಟ್ಟಿದ್ದು, ಬಿಗೆ ಸಂಬಂಧಪಟ್ಟಿದ್ದು, ಸಿಗೆ ಸಂಬಂಧಪಟ್ಟಿದ್ದು ಅಂತ ಲಾಸ್ಟ್ ಟೈಮಲ್ಲಿ ಒಂದು ವೀಡಿಯೋನ ಮಾಡಿದ್ದೆ. ಯಶ್ ಯಶವಂತ್ ಶೆಟ್ಟಿ ಅಂತ ಅವರು ಒಂದು ಎ ಇಂದ ಝೆಡ್ವರೆಗೂ ಯಾವುದ್ಯಾವುದು ಒಂದು ಅಕ್ಷರಗಳು ಬರ್ತಾವಲ್ಲ, ಎ ಬಿ ಸಿ ಡಿ, ಆ ಪದಗಳಿಗೆ ಸಂಬಂಧಪಟ್ಟದ್ದೊಂದು ಪದ ಪದನ ಹೇಳಿದರು. ಸೊ ಅದೇ ಥರ ಇವರು ಒಂದು ಸೊ ಟ್ರೋಲ್ ಆಗುತ್ತೆ, ಟ್ರೋಲ್ ಸಾಂಗ್ ಅಂತ ಮಾಡಿದ್ದಾರೆ ಉಪೇಂದ್ರ ಸರ್ ಅವರು. ಸೊ ಅದ್ಭುತವಾಗಿ ಸಖತ್ತಾಗಿದೆ. ಟ್ರೋಲ್ ಆಗುತ್ತೆ ಒಂದು ಸಾಂಗಲ್ಲಿ ಅದ್ಭುತವಾದ ಒಂದು ಪದಗಳನ್ನೆಲ್ಲ ಬಳಸ್ಕೊಂಡು ಪೋಲಿಸ್ಕೊಂಡು ಒಂದು ಸಾಂಗ್ನ ಮಾಡಿದ್ದಾರೆ. ಅಂದರೆ ಈಗ ಟ್ರೆಂಡಿಂಗಲ್ಲಿರೋಂಥ ಒಂದು ಪದಗಳನ್ನ ಬಳಸ್ಕೊಂಡು ಸಾಂಗ್ನ ಮಾಡಿದ್ದಾರೆ. ಸೊ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಸೊ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿರುತ್ತೆ ಭಾವಿಸ್ತಿದ್ದೀನಿ. ಇಷ್ಟ ಆಗಿದ್ರೆ ಫೈವ್ ಹಂಡ್ರೆಡ್ ಲೈಕ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ. ಪಟ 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 ಲೈಕ್ನ ಮಾಡಿ, ಶೇರ್ನ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಗೊತ್ತಲ್ಲ, ಇಷ್ಟ ಆದರೆ ಲೈಕು, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
Enjoy. ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.